ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತಾ ರಾಮಗೌಡ ಪಾಟೀಲ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈಗ ನಾನು ನೀರಿನ ಮೇಲ್ಮೈ ಒತ್ತಡದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ಒಂದು ಪ್ಲೇಟು, ನೀರು ಮತ್ತು ಕರಿಮೆಣಸಿನ ಕಾಳಿನ ಪುಡಿ, ಪಾತ್ರೆ ತೊಳೆಯುವ ಸಾಬೂನು. ನೀರನ್ನು ಒಂದು ಪ್ಲೇಟಿಗೆ ಸೇರಿಸುತ್ತಿದ್ದೇನೆ. ಕರಿಮೆಣಸಿನ ಕಾಳಿನ ಪುಡಿ ಉದುರಿಸುತ್ತಿದ್ದೇನೆ. ನೋಡಿ, ಈ ಪುಡಿಯು ನೀರಿನ ಮೇಲೆ ತೇಲುತ್ತಿದೆ. ನಂತರ ನಾನು ನನ್ನ ಬೆರಳನ್ನು ಸಾಬೂನಿನಲ್ಲಿ ತಿಕ್ಕಿ ಈ ಬೆರಳನ್ನು ನಾನು ನೀರಿನ ಮಧ್ಯದಲ್ಲಿ ಇರಿಸುತ್ತಿದ್ದೇನೆ. ನೋಡಿ, ಈ ಪುಡಿಯು ತಕ್ಷಣವೇ ನಾನು ಬೆರಳಿಟ್ಟ ಭಾಗದಿಂದ ವೃತ್ತಾಕಾರದಲ್ಲಿ ದೂರ ಸರಿದು ಪ್ಲೇಟಿನ ಅಂಚಿನ ಕಡೆಗೆ ಚಲಿಸುತ್ತವೆ. ಇದಕ್ಕೆ ಕಾರಣವೇನೆಂದರೆ ನೀರಿನ ಮೇಲ್ಮೈ ಒತ್ತಡ. ಅಂದರೆ ನೀರಿನ ಮೇಲ್ಭಾಗದಲ್ಲಿ ನೀರಿನ ಕಣಗಳು ಒಂದಕ್ಕೊಂದು ಬಿಗಿಯಾಗಿ ಅಂಟಿಕೊಂಡಿರುತ್ತವೆ. ನಾನು ಸಾಬೂನಿನಲ್ಲಿ ತಿಕ್ಕಿರುವ ಬೆರಳನ್ನು ನೀರಿನ ಮೇಲ್ಮೈಗೆ ಅಂಟಿಸಿದಾಗ ನೀರಿನ ಕಣಗಳ ಮೇಲ್ಮೈ ಆಕರ್ಷಣೆಯ ಒಡೆಯುವುದರಿಂದ ಮೇಲ್ಮೈ ಮೇಲೆ ಉದುರಿಸಿದ ಮೆಣಸಿನ ಕಾಳಿನ ಪೌಡರ್ ವೃತ್ತಾಕಾರದಲ್ಲಿ ಪ್ಲೇಟಿನ ಅಂಚಿನ ಕಡೆಗೆ ಚಲಿಸುತ್ತವೆ. ಧನ್ಯವಾದಗಳು.